ಇನ್ನೊಂಚೂರು ಕಾಪಡಿ ಹಾಕ್ಬೇಕಾಯ್ತು, ಬೆಲ್ಲಕ್ಕೆ ಐತಿ.
ಸಾಕು.
ಇಲ್ಲಿ ಬಿಸಿಲಿಗೆ ಮಕ್ಳುಗಳು ಕಂಡ್ಬಿಡ್ಬೇಕಂತೆ ಬಾ ಅಲ್ಲಿ. ಹ್ಞೂ, ಅಲ್ಲದೆ ಬಿಸಿಲಿಗೆ ಮಕ್ಳುಗಳು ಕಂಡ್ಬಿಡ್ಬೇಕಂತೆ.
ಹಾಂ.
ಹೆಂಗೈತೆ ಒಲೆಲ್ ಮಾಡಿರೋ? ನಮ್ಮ ಉರಿಬೇಕರ್ಲೆ ಅದ್ ಕಡೆ ಅವೆರಡು ಏನ್ ಮಾಡಕ್ಕೆ ಅಂತವ ಎಲ್ಲ ಕಾಪಿ ಕಾಸಕ್ಕೆ.
ಕಾಫಿ ತಕೊಬಿಡ್ಲಿ. ಏ, ಒಲೆ ಹಾಕ್ತೀನಿ.
ಎಲ್ಲಿ?
ಹೊರಗಡೆ.
ಕೊಡ್ಕೆಲಿ ಅದ್ರೊಳಗೆ.
ಹಾಂ.
ಅಯ್ಯೋ, ಏ ಫುಲ್ ಗಂಜಲ ಅಲ್ಲಿ. ಇಲ್ಲೇ ಎಲ್ಲಾರು ಬೇಕು ಬೇಕಾರೆ ಹಾಕು. ಔಟ್ಡೋರ್ ಕುಕ್ಕಿಂಗ್ ಇಲ್ಲೆಲ್ಲಾರು ಹಾಕ್ಪ. ಇಲ್ಲೇ ಎಲ್ಲಾರು ಹಾಕು. ಇಲ್ಲಿ ಫಸ್ಟ್ ಇಲ್ಲಿತ್ತಲ್ಲ,
ಎಲ್ಲ.
ಇಲ್ಲೆಲ್ಲಾರು.
ಚೂಟ ಏನೋ ಒಣಗಿರುತ್ತೆ ಕಣ್ರ ಅದು.
ಮಳೆ ಹುಯ್ದೈತೆ, ಅದು ಒಲೆ ಉರಿತದ.
ಒಣಗಿರೋ ಸಾಯತ್ತದ.
ಅವಕ್ಕೆ ತಪ್ಲೆಗಳು ಇಡಿಸ್ಬೇಕಲ್ಲ.
ಹಾಂ. ಅವೆಲ್ಲ ಮುಳ್ಳುಗಿಡ.
ನಮ್ಮ ಉರಿಬೇಕರ್ಲೆ ಅದ್ ಕಡೆ ಅವೆರಡು ಏನ್ ಮಾಡಕ್ಕೆ ಅಂತವ ಎಲ್ಲ ಕಾಪಿ ಕಾಸಕ್ಕೆ.
ಕಾಫಿ ತಕೊಬಿಡ್ಲಿ. ಏ, ಒಲೆ ಹಾಕ್ತೀನಿ.
ಎಲ್ಲಿ?
ಹೊರಗಡೆ.
ಕೊಡ್ಕೆಲಿ ಅದ್ರೊಳಗೆ.
ಹಾಂ.
ಅಯ್ಯೋ, ಏ ಫುಲ್ ಗಂಜಲ ಅಲ್ಲಿ. ಇಲ್ಲೇ ಎಲ್ಲಾರು ಬೇಕು ಬೇಕಾರೆ ಹಾಕು. ಔಟ್ಡೋರ್ ಕುಕ್ಕಿಂಗ್ ಇಲ್ಲೆಲ್ಲಾರು ಹಾಕ್ಪ. ಇಲ್ಲೇ ಎಲ್ಲಾರು ಹಾಕು. ಇಲ್ಲಿ ಫಸ್ಟ್ ಇಲ್ಲಿತ್ತಲ್ಲ,
ಎಲ್ಲ.
ಇಲ್ಲೆಲ್ಲಾರು.
ಚೂದೇನೋ ಒಣಗಿರುತ್ತೆ ಕಣ್ರಿ ಅದು.
ಮಳೆ ಹುಯ್ದೈತೆ, ಅದು ಒಲೆ ಉರಿತದ.
ಫ್ರೆಂಡ್ಸ್, ಹಾಗೆಯೇ ಇವತ್ತು ಗ್ಯಾಸ್ ಖಾಲಿಯಾಗಿತ್ತು.
ಒಣಗಿರೋ
ಅದಕ್ಕೆ ನಾನು ಹೊರಗಡೆ ಅಡುಗೆ ಮಾಡೋಣ ಅಂತ ಅಂದ್ಬಿಟ್ಟು ಕಲ್ಲನ್ನ ಹಾಕಿಸ್ಕೊಳ್ತಾ ಇದ್ದೆ. ನಮ್ಮನೇಲಿ ಒಲೆನ ಹಾಕಿಸ್ಕೊಂಡಿಲ್ಲ. ಆ ಗ್ಯಾಸ್ ಖಾಲಿ ಆಯಿತು ಅಂದರೆ ಎಮರ್ಜೆನ್ಸಿ ಈಚೆನೇ ಮಾಡಬೇಕು ಅಡುಗೆನ. ತಿಂಗ್ಳಿಗೆ ಒಂದ್ಸಲಿನಾರು ಈ ಒಲೆ ಊಟ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೆ ನಾನಿವತ್ತು ಒಲೆಲೇ ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಈಚೆ ಕಲ್ಲು ಹಾಕಿಸ್ಕೊಂಡು ಇವಾಗ ಫಸ್ಟ್ ಇನ್ನೂ ಕಾಫಿ ಆಗಿಲ್ಲ, ಯಜಮಾನ್ರು ಕಾಫಿ ರೆಡಿ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ.
ಕಾಸಿ ಕಾಸಿ ಕಾಫಿ ಬೇಗ.
ನಾವೆಲ್ಲ ಮುನ್ನೋಡಕ್ಕೆ ಇಕ್ಕಿದ್ದಿಲ್ಲ.
ಮೊನ್ನೆ ಹಂಗಲ್ಲ, ಅಲ್ಲಿ ಬೆಂಕಿ ಉರಿತಕ್ಕ ಇಟ್ಕೋಬೇಕು. ಹೋಯ್ತು. ಬೆಳಿಗ್ಗೆ ಹೊತ್ತು ಕಾಫಿ ಕುಡಿಲಿಲ್ಲ ಅಂದರೆ ತಲೆ ಓಡಲ್ಲ,
ಆ ಅದಕ್ಕೆ ಬಿಸಿ ಬಿಸಿ ಕಾಪಿ ಮಾಡ್ತಾ ಇದ್ದಾರೆ.
ತಲೆನೇ ಓಡಲ್ಲ ಕಾಫಿ ಕುಡಿಲಿಲ್ಲ ಅಂದರೆ.
ಏ ಇದ್ದಂತೆ
ಇನ್ನೊಂಚೂರು ಕಾಫಿ ಹಾಕ್ಬೇಕಾಯ್ತು, ಬೆಲ್ಲಕ್ಕೆ ಐತಿ.
ಸರಿ ಸಾಕು ಕಾಫಿ.
ಹ್ಞೂ ಹ್ಞೂ ಮಳ್ಳಾಕ್ಬಿಟ್ಟು ಕೋಳಿಗಳೆಲ್ಲ ಒಳಗೆ ಹೋಗಿ ಈ ಒಂದು ಎರಡು ಇತ್ತು ಅಪ್ಪ ಸೌದೆ ಇಕ್ಕಿದ್ರೆ ಕಾವ್ರ್ಕೊಂಡಿರೋವು.
ಹ್ಮ್
ಯಾ ಬರ್ತೀನಿ ಇವಾಗ. ಡಬ್ಬ ಜಿನುಗ್ತದೆ ಇದು.
ಟೈಮ್ ಎಷ್ಟು ಹೇಳಿ ಇವಾಗ?
ಏಳು ಗಂಟೆ.
ಏಳು ಗಂಟೆ. ಏಳು ಗಂಟೆಲಿ ಒಲೆಯಲ್ಲಿ ಕಾಫಿ ಇವತ್ತು. ಒಲೆ ಔಟ್ಡೋರ್ ಕಾಫಿ.
ಟೈಮ್ ಬಂದು ಎಂಟು ಗಂಟೆ ಆಗಿತ್ತು. ಇವಾಗ ತಿಂಡಿ ಮಾಡೋಣ ಅಂತ ಅಂದ್ಬಿಟ್ಟು ಅನ್ನಕ್ಕೆ ಇಡ್ತಾ ಇದ್ದೆ. ರಾತ್ರಿ ಮಾಡಿರೋ ಸಾಂಬಾರಿದೆ, ರಾತ್ರಿನೇ ಗ್ಯಾಸ್ ಖಾಲಿಯಾಗಿದ್ದು. ಇವಾಗ ಅನ್ನಕ್ಕೆ ಅಂತ ಅಂದ್ಬಿಟ್ಟು ನೀರನ್ನ ತಂದಿಡ್ತಾ ಇದ್ದೀನಿ.
ಏನವ?
ಇವಾಗ ನೀರು ಸಹ ಕಾದಿತ್ತು. ಇವಾಗ ಅಕ್ಕಿನ ತೊಳ್ಕೊಂಡು ತೊಗೊಂಬಿಟ್ಟು ಬಂದಿದ್ದೀನಿ. ಇವಾಗ ಅಕ್ಕಿ ಹಾಕ್ತಾ ಇದ್ದೆ. ಫ್ರೆಂಡ್ಸ್, ಈ ಥರ ಒಲೆಯಲ್ಲಿ ಅಡುಗೆ ಮಾಡ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ, ಊಟನೂ ಸಹ ಅಷ್ಟೇ ರುಚಿಯಾಗಿರುತ್ತೆ. ಅದೇ ನಮಗೆ ಟೈಮ್ ಇಲ್ದಿದ್ದ ಕಾರಣ, ಅಂದರೆ ಟೈಮು ಅಂತಲೂ ಅಲ್ಲ, ಮಾಡಬೇಕು ಅನ್ನೋ ಸೋಂಬೇರಿತನ ಇರ್ಬೋದು ಬಹುಶಃ. ಅಂದರೆ ನಮ್ಮನೇಲಿ ಒಲೆ ಇಲ್ಲ, ಒಲೆ ಹಾಕ್ಸಿಲ್ಲ, ಇವಾಗ ಹಾಕಿಸ್ಬೇಕು ಒಲೆನ. ಯಾವಾಗಲಾದ್ರು ಅಡುಗೆ ಮಾಡಬೇಕು ಅಂತ ಅನಿಸಿದರೆ ಈಚೆನೇ ಹೊರಗಡೆ ಕಲ್ಲು ಹಾಕೊಂಬಿಟ್ಟು ಮಾಡ್ತೀನಿ ನಾನು. ಇವತ್ತು ಗ್ಯಾಸ್ ಖಾಲಿಯಾಗಿದ್ದು ಅಂದರೆ ತಿಂಗ್ಳಿಗೆ ಒಂದ್ಸಲ ಎರಡು, ಒಂದಿನ ಎರಡು ದಿನ ಮೂರು ದಿನನಾದ್ರು ನಾನು ಒಲೇಲಿ ಮಾಡೇ ಮಾಡ್ತೀನಿ.
ಆಗಲೇ ಟೈಮ್ ಆಯ್ತು.
ಏಕೆಂದರೆ ಗ್ಯಾಸ್ ಖಾಲಿಯಾಗಿ ನಾನು ಗ್ಯಾಸ್ ತುಂಬಿಸೋದೇ ಎರಡು ದಿನ ಆಗುತ್ತೆ. ಈಚೆ ಕಲ್ಲು ಹಾಕೊಂಡು ಕಲ್ಲು ಹಾಕಿ ಮಾಡ್ತೀನಿ ಅಡುಗೆನೇ. ಒಲೆ ನಾವು ಗ್ಯಾಸಲ್ಲಿ ಮಾಡೋದಕ್ಕಿಂತ ಒಲೇಲಿ ಅಡುಗೆ ಮಾಡ್ತೀವಲ್ಲ, ಅದಂತೂ ತುಂಬಾ ಚೆನ್ನಾಗಿರುತ್ತೆ.
ಇಲ್ಲಿ ಬಿಸಿಲಿಗೆ ಮಕ್ಳುಗಳು ಬಂದ್ಬಿಡ್ಬೇಕಂತೆ ಬಾ.
ಇವತ್ತು ಬೆಳಗ್ಗೆನೇ ಇವತ್ತು ಹೊರಗಡೆ ಅಡುಗೆ ಮಾಡ್ತಿದ್ದೀನಿ, ತುಂಬಾ ಚೆನ್ನಾಗಿತ್ತು, ಖುಷಿ ಆಯ್ತಿತ್ತು ಹೇಳಬೇಕು ಅಂತ ಅಂದರೆ.
ಅದೇ ಹ್ಮ್ ಅಲ್ಲದೆ ಬಿಸಿಲಿಗೆ ಮಕ್ಳುಗಳು ಕಂಡ್ಬಿಡ್ಬೇಕಂತೆ. ಓಡ್ತಾಳೆ, ಓಡೆ ಬಂತು. ಕೂದಲು ನೋಡಿಲಿ.
ಫ್ರೆಂಡ್ಸ್, ಹಾಗೆಯೇ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ದಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಲೈಕ್ ಮಾಡಿ ಮತ್ತು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ. ಹಾಗೆಯೇ ಇವಾಗ ಅನ್ನ ಆದಷ್ಟು ಬೆಂದಿತ್ತು. ಇವಾಗ ಬಸಿಯೋಣ ಅಂತ ಅಂದ್ಬಿಟ್ಟು ಇವಾಗ ಬಸಿಯಕ್ಕೆ ರೆಡಿ ಮಾಡ್ತಾ ಇದ್ದೆ ಫ್ರೆಂಡ್ಸ್. ಹಾಗೆಯೇ ಅನ್ನನ ಬಸ್ದು ಊಟ ಮಾಡೋದ್ರಿಂದ ಚೆನ್ನಾಗಿರುತ್ತೆ. ನಾವು ಗಂಜಿನ ಬಸ್ದು ನಾವು ಅವಾಗೆಲ್ಲ ಅಷ್ಟೇ ನಮ್ಮ ಅಮ್ಮಾರೆಲ್ಲ ಏನು ಮಾಡಿದ್ರು, ಈ ಕುಕ್ಕರಲ್ಲಿ ಮಾಡ್ತಾ ಇರಲಿಲ್ಲ, ಅನ್ನನ ಬಸ್ದೇ ಊಟ ಮಾಡ್ತಿದ್ದಿದ್ದು. ಅದು ತುಂಬಾ ಚೆನ್ನಾಗಿರೋದು.
ನಿಧಾನಕ್ಕೆ ಬಸ್ಸಿ ಕೊಟ್ಕೊಂಡು. ಏಯ್, ಏನು ತಿಂದಲ್ಲ ತಡಲ್ಲ.
ಹ್ಞೂ
ಗೊತ್ತಿಲ್ಲ.
ಹೊಲ್ದೊಳಗೆ ಇದ್ದಿದ್ದ ತೆಂಗಿ ಸಸಿ ಬಡ್ಡಲ್ಲಿ ಇದ್ದಿದ್ದ
ಎಲ್ಲ ನೀನು ತಿನ್ನು, ಡಬ್ಬಲ್ಲ ತಿನ್ನಿ.
ಆ ಡಬ್ಬಿಗೆ ಇಕ್ಬೇಕಾಯ್ತು, ಇದನ್ನು ಒಡೆದಾಕ್ತವೆ.
ಇಲ್ಲ.
ಅದು ನನಗೆ ತುಂಡು ತುಂಡು ಒಡೆದಾಕ್ತವೆ.
ಇವಾಗ ಅನ್ನ ರೆಡಿ ಆಯಿತು. ಇವಾಗ ರಾತ್ರಿ ಮಾಡಿರೋ ಸಾಂಬಾರಿತ್ತು, ಅದನ್ನು ಕುಕ್ಕರಲ್ಲಿತ್ತು, ಅದನ್ನ ತಪ್ಪಲಿಗೆ ಉಯ್ಕೊಂಡು ತಗೊಂಬಂದು ಇಟ್ಟಿದ್ದೀನಿ ಬಿಸಿ ಮಾಡೋದಕ್ಕೆ. ಇವಾಗ ಸಾಂಬಾರು ಅನ್ನ ಎರಡು ರೆಡಿ ಆಯಿತು. ಸಾಂಬಾರು ಸಹ ಬಿಸಿ ಆಯಿತು. ಇವಾಗ ಬಜ್ಜಿ ಮಾಡೋಣ ಅಂತ ಅಂದ್ಬಿಟ್ಟು, ಮೆಣಸಿನ್ಕಾಯಿ ಬಜ್ಜಿ ಮಾಡೋಣ ಅಂತ ಅಂದ್ಬಿಟ್ಟು ಮೆಣಸಿನ್ಕಾಯಿ ಕುಯ್ಕೊಂಡು ಎಣ್ಣೆನೆಲ್ಲ ತಗೊಂಬಂದಿದ್ದೀನಿ, ಹಿಟ್ಟನ್ನೆಲ್ಲ ಕಲಸ್ಕೊಂಡು.
ಹಾಕು ಬಿಸಿ ಬಿಸಿ ಬೋಂಡ, ಗರಿ ಗರಿ ಬೋಂಡ.
ಬಿಸಿ ಬಿಸಿ ಬೋಂಡ.
ಹಾಂ, ಏ ಸೂಪರ್.
ಹೆಂಗೈತೆ ಒಲೆಲಿ ಮಾಡಿರೋ ಅನ್ನ? ಹಾಂ, ಡೈಲಿ ಒಲೆಲೇ ಮಾಡೋಣ.
ಹ್ಞೂ, ನಮ್ಮ ಗ್ಯಾಸರ್ ಉಳಿತದೆ.
ಸಿದ್ದಿ ಸಿ ನಮ್ಮ ಸಿದ್ದಿ ಹೇಳ್ತಾಳೆ ಇವಾಗ ಹೆಂಗೈತವ
ಅಲ್ವಾ? ಗ್ಯಾಸರ್ ಉಳಿತದೆ ಹಿಂಗೆ.
ನೋಡಿ ಸಿದ್ದಿ, ಹೆಂಗೈತೆ ಒಲೆಲಿ ಮಾಡಿರೋದು?
ಹಾಂ, ಟೇಸ್ಟ್ ನೋಡ್ತಾ.
ಹೆಂಗೈತೆ? ಹೆಂಗೈತವ? ಚೆನ್ನಾಗೈತಿ.
ತಗೋ.
ಸುಡ್ತೈತೆ.
ಆ ಕಡೆ ಕೂತ್ಕ, ಮಗ್ಲೇ ಬರ್ತದೆ ಇಲ್ಲಿ. ಸರಿ ಹೇಳು.
ಹೊಡಿತಾಳೆ. ಬಟ್ಲು ಬೇರೆ ತೊಳ್ಕೊಟ್ಟಿದ್ದಿ ಇವತ್ತು ಅವಳಿಗೆ.